Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಮಂಗಳವಾರ ದಿನ ನಾನು ಡೋರ್ ಮ್ಯಾಟ್ಸ್ ಎಲ್ಲ ಒಗೆಯೋದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಚೇಂಜ್ ಮಾಡಿದ್ನಲ್ವ, ಅವನ್ನ ತೊಗೊಂಡೋಗ್ಬಿಟ್ಟು ಸಂಜೆ ಹಂಗೆ ಎಲ್ಲ ಸೋಪ್ ಪೌಡರ್ ಹಾಕಿ ನೆನೆಸಿಟ್ಟಿದ್ದೆ. ಬುಧವಾರ ಬೆಳಗ್ಗೆ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ. ಬುಧವಾರ ದಿನ ಡೈಲಿ ರೊಟೀನ್ಸ್ ಕೆಲಸಗಳ ಜೊತೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸಗಳು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಡೋರ್ ಮ್ಯಾಟ್ಸ್ ವಾಶ್ ಮಾಡಿಕೊಂಡು ಮತ್ತು ಕಾರ್ ಪಾರ್ಕಿಂಗ್ ವಾಶ್ ಮಾಡ್ಕೊಂಡ್ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಂದು 12 ಗಂಟೆ ಹಂಗೆ ಡೋರ್ ಮ್ಯಾಟ್ಸ್ ಎಲ್ಲ ಒಗೆಯೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಆಮೇಲೆ ಟಿಫನ್ ಎಲ್ಲ ತಿಂದ್ಕೊಂಡು ಬುಧವಾರ ದಿನ ಇದು ಫಿಲ್ಟರಲ್ಲಿ ನೀರು ಖಾಲಿ ಆಗಿತ್ತು. ಸೊ ಆಮೇಲೆ ನಾನು ಸ್ವಿಚ್ ಆಫ್ ಮಾಡಿ ಇಟ್ಟಿರ್ತೀನಿ. ಒಂದೇ ಸಲ ಫಿಲ್ಟರ್ನ ಏನು ನೀರನ್ನ 8 ಲೀಟರ್ ನೀರನ್ನ ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ ಆನ್ ಮಾಡಿಕೊಂಡು. ಸೊ ಆ ಥರ ನೀರು ಖಾಲಿ ಆಗಿತ್ತಲ್ಲ, ಸ್ಟೋರ್ ಮಾಡ್ಕೊಳ್ಳೋಣ ಅಂತೇಳಿ ಸ್ವಿಚ್ ಹಾಕಿದ್ರೆ ಅದು ನೀರು ಫಿಲ್ಟರ್ ಆಗೋದಕ್ಕೆ ಪವರೇ ತಗೊಳ್ತಾ ಇರಲಿಲ್ಲ. ಸರಿ ಏನಾಗಿದೆ ಅಂತೇಳಿ ಆನು ಆಫು ಮಾಡಿ ನೋಡಿದ್ರೆ ಏನೋ ಒಳಗಡೆ ನೀರು ತಗೊತಾನೆ ಇರಲಿಲ್ಲ. ಸರಿ ಅಂತೇಳಿ ಯಜಮಾನ್ರಿಗೆ ಕಾಲ್ ಮಾಡಿದೆ. ಅವ್ರು ಆಫೀಸ್ಗೆ ಆಲ್ರೆಡಿ ಹೋಗ್ಬಿಟ್ಟಿದ್ರು. ಈ ಥರ ಫಿಲ್ಟರು ಸ್ವಿಚ್ ಆನ್ ಆಗುತ್ತೆ, ಅದು ಗ್ರೀನ್ ಲೈಟ್ ಬರುತ್ತೆ, ಆದರೆ ಫಿಲ್ಟರ್ ಒಳಗಡೆ ನೀರು ಹೋಗ್ತಾ ಇಲ್ಲ ಅಂತೇಳಿ ಹೇಳಿದೆ. ಸರಿ ಅವರು ಕಂಪನಿಗೆ ಕಾಲ್ ಮಾಡ್ತೀನಿ ಇರು ಅಂತೇಳಿ ಮಾಡಿದ್ರು. ಅವರು ಇಮಿಡಿಯೇಟು ಬಂದರು, 1 ಗಂಟೆ ಹಂಗೆ ಬಂದರು. ಬಂದು ನೋಡಿದ್ರು, ಮೇಡಮ್ ಇದು ಒಳಗಡೆ ಪವರ್ ತಗೊತಾ ಇಲ್ಲ, ಅದಕ್ಕೆ ಫಿಲ್ಟರ್ ಒಳಗಡೆ ನೀರು ಬರ್ತಾ ಇಲ್ಲ ಅಂತೇಳಿ ಹೇಳಿದ್ರು. ಈ ವರ್ಷ ಅಂತೂ ಎಷ್ಟು ಸರ್ವಿಸ್ಗೆ ದುಡ್ಡು ಹಾಕಿದ್ದೀವಿ ಅಂತಂದರೆ ತುಂಬಾ ಬೇಜಾರಾಗ್ತಾಯಿದೆ ಸರ್. ಇಷ್ಟೊಂದು ಒಂದೊಂದೇ ಒಂದೊಂದೇ ಹೋಗ್ತಾಯಿದೆ. ಒಟ್ಟಿಗೆ ಎಲ್ಲ ಚೆಕ್ ಮಾಡಬೇಕು ತಾನೇ ನೀವು, ಎಲ್ಲ ಯಾವುದ್ಯಾವುದು ಚೆನ್ನಾಗಿದೆ ಯಾವುದು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡಬೇಕಲ್ವಾ ಅಂತ ಕೇಳಿದೆ. ಮೇಡಮ್ ಲಾಸ್ಟು ಯಾರು ಬಂದಿದ್ದರು ಸರ್ವಿಸ್ಗೆ ಅಂತ ಹೇಳಿದ್ರು. 2 ಮಂತ್ಸ್ ಬ್ಯಾಕು ಯಾರೋ ಬಂದಿದ್ದರು ಸರ್, ನಿಮ್ಮ ಕೆಂಟವರೇ ಅಂತ ಹೇಳಿದೆ. ಮೇಡಮ್ ಕೆಂಟ್ ಅಂತ ಹೇಳ್ಬಿಟ್ಟು ಫೇಕ್ ಜನ ಎಲ್ಲ ಬರ್ತಾ ಇರ್ತಾರೆ ಅಂತ ಹೇಳಿದ್ರು. ಹೌದಾ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು, ನಿಮ್ಮದೇ ಕಂಪ್ನಿ ಅಂತೇಳಿ ಬರ್ತಾರೆ, ಮತ್ತು ನಾವು ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಸರ್ ಅಂತ ಹೇಳಿದೆ. ಅದಕ್ಕೆ ನಾನು ಹೊಸದೇ ತೊಗೊಂಬಿಡೋಣ ಅಂತೇಳಿ ಆನ್ಲೈನಲ್ಲಿ ಸರ್ಚ್ ಮಾಡ್ತಾಯಿದ್ದೀನಿ ಸರ್ ಅಂತ ಹೇಳಿದೆ. ಮೇಡಮ್ ನಮ್ಮದಂತೂ ಆನ್ಲೈನ್ಗೆ ಹೋಗ್ತಾಯಿಲ್ಲ, ಎಲ್ಲ ಫೇಕ್ ನಡೀತಾಯಿದೆ, ಸ್ವಲ್ಪ ಕೇರ್ಫುಲ್ಲು ಅಂತ ಹೇಳಿದ್ರು. ಅಯ್ಯೋ ನಿಜವಾಗ್ಲೂ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕಪ್ಪ ಇವಾಗ ಜನಗಳನ್ನ ಅಂತೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ನೋಡಿ ಇವಾಗ ಆಫ್ಲೈನ್ ನಾವು ಸರ್ವಿಸ್ ಅವ್ರನ್ನ ಕರೆಸಿದ್ರು ಅವ್ರು ಅಲ್ಲೂ ಫೇಕ್ ಜನ ಬರ್ತಾರೆ ಅಂದರೆ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಸರ್ ನಾವು ಅಂತೇಳಿ ಒಂದಷ್ಟು ಒಂದಷ್ಟು ಎಲ್ಲ ಮಾತಾಡ್ಕೊಂಡ್ವಿ. ಅವ್ರದ್ದು ಹುಬ್ಳಿ ಅಂತೆ. ಸರ್ ಇನ್ಮೇಲೆ ನಾವು ಕಂಪನಿಗೆ ಏನು ಕಂಪ್ಲೇಂಟ್ ಮಾಡಿದ್ರು ಕೂಡ ನೀವೇ ಬಂದು ಮಾಡಿಕೊಡ್ಬೇಕು ಅಂತೆಲ್ಲ ಹೇಳಿದ್ವಿ. ಆಯಿತು ಮೇಡಮ್, ನಾನೇ ಬೇಕು ಅಂತ ಅಲ್ಲಿ ಹೇಳಿದ್ರೆ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾನೇ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿಗೂ ನನಗೆ ಅವರೇ ಕಂಪ್ನಿಯವರು ಅಂತಲೂ ನಂಬಿಕೆ ಇಲ್ಲ. ಸೊ ಏನೋ ಗೊತ್ತಿಲ್ಲ, ಏನು ಮಾಡಬೇಕು, ಯಾರನ್ನ ಕರೆಸ್ಬೇಕು. ಆಫ್ಲೈನು ಫೇಕು, ಆನ್ಲೈನು ಫೇಕ್ ಅಂದರೆ ಯಾರನ್ನ ನಂಬಬೇಕು ಗೊತ್ತಿಲ್ಲ. ಸೊ ನಮ್ಮ ದುಡ್ಡಂತೂ ಹೋಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ನಡೀತಾ ಇರೋದೇ ಫುಲ್ ಫೇಕು. ಸರಿ, ಇನ್ನು ನಾನು ಬ್ಲಾಗ್ಗೆ ಬಂದುಬಿಡ್ತೀನಿ. ಬ್ಲಾಗ್ ಆಲ್ರೆಡಿ ಎಷ್ಟು ಮುಂದೆ ಹೋಗ್ಬಿಟ್ಟಿದೆ. ಅವತ್ತು 2 ಗಂಟೆ ಏನೋ ಆಯಿತು ಅವರೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ. ನಾನಿನ್ನು ಮಧ್ಯಾಹ್ನ ಅಡುಗೆ ಇನ್ನೂ ಮಾಡಿರಲಿಲ್ಲ, ನೀರಿರಲಿಲ್ಲ ಅಲ್ವಾ, ಹಾಗಾಗಿ ಒಂದು 2:15 ಹಂಗೆ ರೈಸ್ಗೆ ಇಟ್ಬಿಟ್ಟು ಸಾಂಬಾರು ಒಂದು ಸ್ವಲ್ಪ ಇತ್ತು, ಊಟ ಮಾಡಿಕೊಂಡೆ. ಸೊ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಹೋಗಿ ಒಂದು 3:30 ಏನಾಗಿತ್ತು, ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡೋಷ್ಟೊತ್ತಿಗೆ ಒಂದು 4:30 ಹಂಗಾಗಿತ್ತು. ಬಂದು ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಹೋಗಿ ಒಂದು 5 ಗಂಟೆ ಹಂಗೆ ನಾನು ಕಾರ್ ಪಾರ್ಕಿಂಗೆಲ್ಲ ತೊಳೆದೆ. ಒಂದು 6 ಗಂಟೆ ಏನೋ ಆಯಿತು. ಸೊ ಆಮೇಲೆ ಕಾರ್ ಪಾರ್ಕಿಂಗೆಲ್ಲ ತೊಳೆದು ಅದಾದಮೇಲೆ ಬಂದು ನೋಡಿ, ಇವತ್ತು ಅದು ಫಿಲ್ಟರ್ ಇದಾಗಿದ್ದಕ್ಕೆ ಸ್ನಾನ ಕೂಡ ಲೇಟಾಗಿ ಹೋಗ್ಬಿಡ್ತು. 6 ಗಂಟೆ ಹಂಗೆ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲಲ್ವ, ಹಾಗಾಗಿ ರಾತ್ರಿ ಊಟಕ್ಕೆ ಅಂಥೇಳಿ ಇದು ಸ್ವಲ್ಪ ಆಲೂಗಡ್ಡೆ ಮತ್ತು ಬೀನ್ಸು ಮತ್ತು ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಮಸಾಲ ಸಾಂಬಾರು ಮಾಡೋಣ ಅಂಥೇಳಿ ಮಾಡಿದೆ. ನಾನು ಮಸಾಲೆ ಎಲ್ಲ ರುಬ್ಕೊಂಡ್ಮೇಲೆ ಫಸ್ಟು ಎಣ್ಣೆ ಕಾದ್ಮೇಲೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದು ಹಸಿ ವಾಸನೆ ಹೋದ್ಮೇಲೆ ಈ ಥರ ಮಸಾಲೆ ಸಾಂಬಾರು ಮಾಡ್ತೀನಿ. ಸೊ ಆ ಥರ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಹಸಿ ವಾಸನೆ ಎಲ್ಲ, ಮಸಾಲೆದು ಹಸಿ ವಾಸನೆ ಎಲ್ಲ ಹೋದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ರುಬ್ಬಿದ ತಕ್ಷಣ ಎಣ್ಣೆಗೆ ಮಸಾಲೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಆಮೇಲೆ ತರಕಾರಿ ಹಾಕಿ ಸಾಂಬಾರು ಮಾಡ್ತೀನಿ. ಮತ್ತು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಪಾತ್ರೆಯಲ್ಲಿ ಮಾಡಿದ್ರೆ ಅಂದರೆ ನಿಧಾನಕ್ಕೆ ಪಾತ್ರೆಯಲ್ಲೇ ಮಾಡಿದ್ರೆ ಆ ಮಸಾಲೆ ಅನ್ನೋದು ತರಕಾರಿಗೆ ಹೋಗಿ ಏನೋ ಉಪ್ಪು ಖಾರ ಎಲ್ಲ ಹೋಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಪಾತ್ರೆಯಲ್ಲಿ ಸಾರು ಮಾಡಿದ್ರೆ. ಅದಕ್ಕೋಸ್ಕರ ಪಾತ್ರೆಯಲ್ಲಿ ಮಾಡಿದೆ. ಮತ್ತು ಸ್ಟೀಲ್ ಪಾತ್ರೆಗಿಂತ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಕೆಲವೊಂದು ಸಾಂಬಾರನ್ನ ಅದರಲ್ಲಿ ಮಾಡ್ತಾಯಿರ್ತೀನಿ. ಇನ್ನು ಕೆಲವೊಂದು ಸಾಂಬಾರನ್ನ ಕುಕ್ಕರಲ್ಲಿ ಮಾಡ್ತಾಯಿರ್ತೀನಿ, ಕೆಲವೊಂದು ಸಾಂಬಾರನ್ನ ಸ್ಟೀಲ್ ಪಾತ್ರೆಯಲ್ಲೂ ಕೂಡ ಮಾಡ್ತಾಯಿರ್ತೀನಿ. ಸೊ ಈ ಥರ ಏನಾದ್ರು ಮಸಾಲೆ ಸಾಂಬಾರು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಅಲ್ಯೂಮಿನಿಯಂ ಪಾತ್ರೆನೇ ಯೂಸ್ ಮಾಡ್ತಾಯಿರ್ತೀನಿ. ಆದಷ್ಟು ಮೊದಲು ಬರೀ ಅಲ್ಯೂಮಿನಿಯಮಲ್ಲೇ ಮಾಡ್ತಾಯಿದ್ವಿ, ಇವಾಗ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಬಿಟ್ಟಿರೋಕ್ಕಾಗಲ್ವಲ್ಲ, ಸೊ ಸ್ವಲ್ಪ ಮಾಡಿಕೊಂಡ್ರೆ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡಿ ಊಟ ಮಾಡಿ ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗುರುವಾರ ದಿನ ಬೆಳಗ್ಗೆ ಎಲ್ಲ ಫಸ್ಟು ಮನೆಗೆ ಕಸ ಎಲ್ಲ ಗುಡಿಸ್ಕೊಂಡು ಅದಾದಮೇಲೆ ಮನೇಲಿ ಮೊಸರಿತ್ತು, ಅದಕ್ಕೆ ಒಂದು ಸ್ವಲ್ಪ ಆಮ್ಲ ಪೌಡರು ಮತ್ತು ಶೀಗೆಕಾಯಿ ಆಮೇಲೆ ಭೃಂಗರಾಜ್ ಪೌಡರು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಕೊಂಡು ಕೆಳಗಡೆ ಬಂದು ಇನ್ನು ಗೇಟ್ ಹತ್ರ ನೀರು ಹಾಕಿ ರಂಗೋಲಿ ಹಾಕಿರಲಿಲ್ಲ. ಸೊ ಬಂದು ತಲೆಗೆ ಹಚ್ಕೊಂಡು ಬೆಳಗ್ಗೆನೇ ಹಚ್ಕೊಂಡ್ಬಿಟ್ಟು ಬಂದು ಗೇಟ್ಗೆಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ, ಸೊ ಮಳೆ ಬರೋಂಗಿತ್ತು, ಅದಕ್ಕೋಸ್ಕರ ಈ ಥರ ತುಂಬ ಸಿಂಪಲ್ ರಂಗೋಲಿ ಹಾಕಿದೆ. ನನಗೆ ಈ ಮಳೆ ಬರೋಂಗಿತ್ತು ಅಂತಂದರೆ ರಂಗೋಲಿ ಹಾಕೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಅದಕ್ಕೋಸ್ಕರ ಈ ಥರದ್ದು ರಂಗೋಲಿ ಹಾಕಿ ಆಮೇಲೆ ಬಂದು ತಲೆಗೆ ಸ್ನಾನ ಮಾಡಿಕೊಂಡೆ. ಇನ್ನೂ ಟಿಫನ್ ಮಾಡಿರಲಿಲ್ಲ, ಇನ್ನೂ ಟೈಮ್ ಇತ್ತು. ಅದಕ್ಕೆ ಫಸ್ಟು ತಲೆ ಸ್ನಾನ ಮಾಡ್ಕೊಂಬರೋಣ ಅಂಥೇಳಿ ಹೋಗಿ ಸ್ನಾನ ಮಾಡ್ಕೊಂಬಂದು ಇವಾಗ ಸ್ನಾನ ಮಾಡ್ಕೊಳಕ್ಕೆ ಹೋದ್ನಲ್ವ, ಟಿಫನ್ಗಳು ಬೇರೆದು ಮಾಡೋಕೆ ಹೋದರೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ರವೆ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈ ಇನ್ನೊಂದು ಕಡಾಯಿ ಇದೆ ಅಲ್ವಾ 8 ಲೇಯರ್ದು, ಅದರಲ್ಲಿ ರವೆ ಹುರ್ಕೊತೀನಿ, ಕಡಲೆ ಬೀಜ ಹುರ್ಕೊತೀನಿ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ಈ ಥರದ್ದು ಬಾಣಲಿಯಲ್ಲಿ ರವೆ ಹುರ್ಕೊತೀನಿ. ಬೇಗ ತಳ ಹತ್ತೋಂಥ ಬಾಣಲಿಯಲ್ಲಿ ಕಡಲೆ ಬೀಜ ಆಗಿರ್ಬೋದು ಮತ್ತು ಈ ಥರ ರವೆ ಆಗಿರ್ಬೋದು ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ದಪ್ಪ ಕಡಾಯಲ್ಲಿ ಕಡಲೆ ಬೀಜ ಹುರಿತೀವಿ, ರವೆ ಹುರಿತೀವಿ, ಅದು ಹುರಿತೀವಿ ಅಂದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಕಡಲೆ ಬೀಜ ಅಂತೂ ಒಳೊಳಗೆ ಫುಲ್ಲು ಕಪ್ಪಗಾಗಿರುತ್ತೆ. ಕಡಲೆ ಬೀಜ ನೋಡಿದ್ರೆ ಇನ್ನೂ ಫ್ರೈ ಆಗಿಲ್ಲೇನೋ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಆ ಬಾಣಲಿಯಲ್ಲಿ ಹುರ್ಕೊತೀನಿ. ಇನ್ನು ಉಪ್ಪಿಟ್ಟೆಲ್ಲ ಮಾಡಿದೆ. ಹಸ್ಬೆಂಡ್ಗೆ ಆಫೀಸ್ಗೆ ಟೈಮ್ ಆಗ್ತಾಯಿತ್ತು, ಅದಕ್ಕೆ ಅದನ್ನು ಶೇರ್ ಮಾಡ್ಕೊಳ್ಳಿಲ್ಲ ಉಪ್ಪಿಟ್ಟು ಮಾಡೋದು. ಉಪ್ಪಿಟ್ಟೆಲ್ಲ ಮಾಡಿಟ್ಟು ಆಮೇಲೆ ಪೂಜೆ, ಗುರುವಾರದ ದಿನ ಮನೆಯೆಲ್ಲ ಇಲ್ಲಿ ಕೆಳಗಡೆ ಎಲ್ಲ ಒರೆಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡಿ ಆಮೇಲೆ ನಾನು ಟಿಫನ್ ಎಲ್ಲ ತಿಂದ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ರೈಸ್ ಮಾಡಿಟ್ಟಿದ್ದೆ. ಒಂದು 12 ಗಂಟೆ ಹಂಗೆ ರೈಸ್ ಮಾಡಿಟ್ಟಿದ್ದೆ. ಆಮೇಲೆ ನಾನು ಟಿಫನ್ ತಿನ್ನೋಷ್ಟೊತ್ತಿಗೆ 12 ಗಂಟೆನೋ ಆಗಿತ್ತು. ಆಮೇಲೆ ಟಿಫನ್ ಎಲ್ಲ ತಿಂದ್ಕೊಂಡು 12:40 ಹೋಗಿ ಮಲ್ಕೊಂಬಿಟ್ಟೆ. ಊರಿಂದ ಬಂದಾಗಿಂದ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಟಯರ್ಡ್ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟು ಆಮೇಲೆ ಕೆಲಸನ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಹೋಗಿ ಮಲ್ಕೊಂಡೆ. ಮಲ್ಕೊಂಡ್ರೆ 3:10 ಆಗಿದೆ. ಅಂದರೆ ಅದ್ರ ಮಧ್ಯದಲ್ಲಿ ಎದ್ದೇಳೋದು, ಟೈಮ್ ನೋಡೋದು, ಮಲ್ಕೊಳ್ಳೋದು, ಎದ್ದೇಳೋದು, ಟೈಮ್ ನೋಡೋದು, ಮಲ್ಕೊಳ್ಳೋದು, ಈ ಥರನೇ ಸಿಕ್ಕಾಪಟ್ಟೆ ಒಳ್ಳೆ ಡೀಪ್ ನಿದ್ದೆ ಆಯಿತು. 12:45ಕ್ಕೆ ಮಲ್ಗ್ದೋಳು 3:10ಕ್ಕೆ ಎದ್ದಿದ್ದೀನಿ. ಸೊ ಅಷ್ಟು ನಿದ್ದೆ ಮಾಡಿಬಿಟ್ಟಿದ್ದೆ. ಆಮೇಲೆ ಎದ್ಬಿಟ್ಟು ಟೈಮ್ ನೋಡಿದ್ರೆ 3:10 ಆಗ್ಬಿಟ್ಟಿತ್ತು. ಅಯ್ಯಪ್ಪ ಎಷ್ಟೊತ್ತಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಬಂದು ಊಟ ಮಾಡಿ ಆಮೇಲೆ ಹಂಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಟೀ ಕೂಡ ಕುಡ್ಕೊಂಡು ಆಮೇಲೆ ಟೆರೆಸ್ಗೆ ಬಂದೆ.
ಅಲ್ಲಿ ಹುರುಳಿಕಾಳು ಒಂದು ಸ್ವಲ್ಪ ಆ ಕಲ್ಲೆಲ್ಲ ಆಯ್ಸೋದಿತ್ತು. ಬೆಳಗ್ಗೆ ಒಂದು ಸ್ವಲ್ಪ ಆಯ್ಸಿಟ್ಟಿದ್ದೆ. ಸೊ ಆಮೇಲೆ ಈವ್ನಿಂಗು ಕೂತ್ಕೊಂಡು ಒಂದು 5 ಗಂಟೆ ಹಂಗೆ ಆರಿಸ್ತಾ ಇದ್ದೆ. ಮಳೆ ಮೋಡ ಫುಲ್ ಆಗೋಗ್ಬಿಡ್ತು. ಬಟ್ಟೆ ಕೂಡ ಬೆಳಗ್ಗೆ ಒಣಗಾಕಿದ್ದೆ. ಸೊ ಅವೆಲ್ಲ ನೆಂದೋಗ್ಬಿಡುತ್ತೆ ಅಂತೇಳಿ ಬಟ್ಟೆ ಎಲ್ಲ ಎತ್ತಿಟ್ಟು, ಆಮೇಲೆ ಬುಧವಾರ ದಿನ ಡೋರ್ ಮ್ಯಾಟ್ಸ್ ಎಲ್ಲ ಹ್ಯಾಂಡ್ ವಾಶ್ ಮಾಡಿದ್ನಲ್ವ, ಅವು ಬುಧವಾರ ನೈಟೆಲ್ಲ ನೆಂದ್ಬಿಟ್ಟಿತ್ತು. ಸರಿ, ಇನ್ನು ಇವತ್ತು ನೆಂದೋಗ್ಬಿಡುತ್ತೆ ಅಂತೇಳಿ ಒಣಗಾಕಿರೋ ಬಟ್ಟೆಗಳೆಲ್ಲ ತಂದು ಆಮೇಲೆ ಡೋರ್ ಮ್ಯಾಟ್ಸ್ ಎಲ್ಲ ಇಲ್ಲಿ ಸಜ್ಜೆ ಕೆಳಗಡೆ ಹಾಕ್ಕೊಂಡೆ. ಆಮೇಲೆ ಬಂದು ಇವಾಗ ಹುರುಳಿಕಾಳು ಇವು ನಮ್ಮ ರಿಲೇಟಿವ್ ಕೊಟ್ಟಿದ್ದರು, ಸ್ವಲ್ಪ ಮೊಳಕೆ ಕಾಳು ಕಟ್ಟೋಣ ಅಂಥೇಳಿ ಎಲ್ಲ ಹುರುಳಿಕಾಳಲ್ಲಿರೋಂಥ ಕಲ್ಲು ಮತ್ತು ಅವೇನೋ ವೇಸ್ಟ್ ಬೀಜಗಳು, ಮಿಳ್ಳೆ ಬೀಜ ಅಂತ ಹೇಳ್ತಾರೆ ನಮ್ಮ ಕಡೆ, ಆ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಸುಮಾರು ದಿನ ಆಯಿತು ಮೊಳಕೆ ಕಟ್ಟಿರಲಿಲ್ಲ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಕಲ್ಲು ಕೂಡ ಜಾಸ್ತಿ ಇದೆ, ಅದಕ್ಕೆ ಎಲ್ಲ ಆರಿಸ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು 5 ಗಂಟೆಗೆ ಎಷ್ಟು ಮಳೆ ಬಂತು ಅಂತಂದರೆ ಸಖತ್ತು. ಬುಧವಾರ ಗುರುವಾರ ಸಿಕ್ಕಾಪಟ್ಟೆ ಜೋರು ಮಳೆ ಬಂತು. ನಾನು ಕಾಳೆಲ್ಲ ಹಾಸ್ಕೊಂಬಂದು ಕೆಳಗಡೆ ಅವನ್ನ ನೆನೆಸಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಇನ್ನು ಸಂಜೆ ದೀಪ ಹಚ್ಚಿ ರಾಯರಿಗೆ ಎಲ್ಲ ಪೂಜೆ ಮಾಡಿ ಅದಾದಮೇಲೆ ಮಠಕ್ಕೆ ಹೋಗೋಣ ಅಂತಂದರೆ ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾಯಿತ್ತು, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಇನ್ನು ವ್ಲಾಗ್ ಎಂಡ್ ಮಾಡಿಬಿಟ್ಟೆ. ಇನ್ನು ಶುಕ್ರವಾರ ದಿನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಇಲ್ಲಿ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಮನೇಲಿ ಸಜ್ಜೆ ಹಿಟ್ಟು ಖಾಲಿ ಆಗಿತ್ತು, ವಿಜಯ್ ಫುಡ್ಸ್ ಅವ್ರದ್ದು ಹೋಗಿ ತಗೊಂಬಂದೆ. ಸೊ ವಿಜಯ್ ಫುಡ್ಸ್ ಅವ್ರದ್ದು ಸ್ವಲ್ಪ ನನಗೆ ನಂಬಿಕೆ ಇದೆ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರಿಗೆ ಅವರು ಬೆಂಗಳೂರು ವಿಜಯ್ ಫುಡ್ಸ್ ಅವರು ಓನರ್ ಇದ್ದಾರಲ್ವ, ತುಂಬ ಕ್ಲೋಸು. ಸೊ ಗಂಗಾವತಿದು ಕೂಡ ಇದೆ ವಿಜಯ್ ಫುಡ್ಸಲ್ಲಿ. ಬೆಂಗಳೂರವರು ನಮಗೆ ತುಂಬ ಕ್ಲೋಸ್ ಇದ್ದಾರೆ. 2010ರಲ್ಲಿ ನಮ್ಮ ಯಜಮಾನ್ರು ಸ್ಮಾರ್ಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರು ರಿಟೇಲಲ್ಲಿ. ಆವಾಗ ಅವರು ವಿಜಯ್ ಫುಡ್ಸ್ ಓನರು ನಮ್ಮ ಮನೆಗೆ ಬಂದಿದ್ದರು, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ತಗೊಳ್ಳಿ ನೀವು ಸ್ಟೋರಿಗೆ ಅಂತೇಳಿ ಬಂದು ಸ್ಟೋರಿಗೆಲ್ಲ ಅವ್ರ ಪ್ರಾಡಕ್ಟ್ಸ್ ಎಲ್ಲ ಕೊಟ್ಟಿದ್ದರು. ಸೊ ಆವಾಗಿಂದ ತುಂಬ ಕ್ಲೋಸ್ ಇದ್ದಾರೆ. ಸೊ ಅದಕ್ಕೆ <laughs> ನನಗೆ ವಿಜಯ್ ಫುಡ್ಸ್ದು ಕೆಲವೊಂದು ಎಲ್ಲ ಇಷ್ಟ ಆಗುತ್ತೆ, ಅದಕ್ಕೆ ವಿಜಯ್ ಫುಡ್ಸ್ ಅವ್ರದ್ದು ತೊಗೊಂಬಂದಿದ್ದೆ. ಸೊ ಇವಾಗ ಸಜ್ಜೆ ಹಿಟ್ಟು ಒಂದು ಜರಡಿ ಮಾಡಿಕೊಂಡೆ, ಯಾಕೆ ಬೇಕು, ಎಷ್ಟು ದಿನದ್ದಿಟ್ಟು ಏನು ಅಂತ ಅಂದ್ಬಿಟ್ಟು ಜರಡಿ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಒಂದು ಚಿಕ್ಕ ಚಿಕ್ಕದಾದರೆ 2 ಈರುಳ್ಳಿ, ದೊಡ್ಡದಾದರೆ 1 ಈರುಳ್ಳಿ, ಮತ್ತು ಕ್ಯಾಬೇಜು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇದನ್ನೆಲ್ಲ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಸಾಲ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಏನೋ ಒಂದು ಹೆಲ್ದಿಯಾಗಿರೋಂಥ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮತ್ತು ಏನಾದರೂ ಡಿನ್ನರ್, ಲಂಚ್ ಏನಾದರೂ ಪರವಾಗಿಲ್ಲ, ಎಲ್ಲನೂ ಹೆಲ್ದಿಯಾಗಿರೋಂಥದ್ದನ್ನ ನಾನು ಚೂಸ್ ಮಾಡ್ತಾಯಿರ್ತೀನಿ. ಸೊ ಇವತ್ತು ಒಂದು 10-15 ದಿನ ಆಗಿತ್ತೇನೋ ಇದು ವಿಜಯ್ ಫುಡ್ಸ್ದು ಸಜ್ಜೆ ಹಿಟ್ಟು ತಂದು. ಸರಿ, ಇನ್ನೂ ಜಾಸ್ತಿ ದಿನ ಇಟ್ಟರೆ ಹುಳ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಈಗ ಇದಕ್ಕೆ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಜೀರಿಗೆ ಪೌಡರು ಮತ್ತು ಅರಿಶಿನ ಇವಿಷ್ಟು ಹಾಕೊಬೋದು. ನಾನಿಲ್ಲಿ ಜೀರಿಗೆ ಪೌಡರು ಮತ್ತು ಅಚ್ಕಾರದ ಪುಡಿ ಹಾಕ್ತಾಯಿಲ್ಲ, ಯಾಕೆಂದರೆ ಇದಕ್ಕೆ ನಾನು ಚಟ್ನಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಳ್ಳೋಣ ಅಂತೇಳಿ. ಇದಕ್ಕೆ ನಾನು ಚಿಲ್ಲಿ ಪೌಡರ್ ಏನೂ ಹಾಕಲಿಲ್ಲ. ಅರಿಶಿನ ಹಾಕ್ಕೊಂಡು ಇವಾಗ ಬಿಸಿನೀರಲ್ಲಿ ನಾನು ಕಲಸ್ಕೊತಾ ಇದ್ದೀನಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ ಎಲ್ಲನೂ ನಾನು ಬಿಸಿನೀರಲ್ಲೇ ಕಲಸ್ಕೊಳ್ಳೋದು. ಸೊ ಇವಾಗ ಎಲ್ಲ ನೀಟಾಗಿ ಕಲಸ್ಕೊಂಡೆ. ನೆಕ್ಸ್ಟು ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಒಣಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಮತ್ತು ಈರುಳ್ಳಿ, ಫಸ್ಟು ಈರುಳ್ಳಿ ಹಾಕ್ಕೊಂಡು ಹುರಿದು ಎಣ್ಣೆ ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಆಮೇಲೆ ಟೊಮೆಟೊ ಮತ್ತು ಒಂದು ಸ್ವಲ್ಪ ಒಂದೇ ಒಂದು ಏನು ತೊಳೆ ಅಂತ ಹೇಳ್ತಾರಲ್ವ, ಹುಣಸೆಹಣ್ಣು ಮತ್ತು ಫಾರ್ಮ್ ಟೊಮೆಟೊ. ನಾಟಿ ಟೊಮೆಟೊ ಆದರೆ ಹುಣಸೆಹಣ್ಣು ಹಾಕ್ಬಾರ್ದು, ಫಾರ್ಮ್ ಟೊಮೆಟೊ ಹಾಕಿದ್ರೆ ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣು ಮತ್ತು ಟೊಮೆಟೊ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಇವಿಷ್ಟು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಉಪ್ಪು ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅಂತೇಳಿ. ಸೊ ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಯಾಕೆ ಮೀಡಿಯಮ್ ಫ್ಲೇಮ್ ಅಂತಂದರೆ ಕಡಾಯಿ ಎಲ್ಲ ಕಪ್ಪಗಾಗುತ್ತಲ್ವ, ಮೊದಲೇ ಸ್ಟೀಲ್ದು ತುಂಬ ಕಪ್ಪಗಾಗುತ್ತೆ ಅಂತೇಳಿ ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನೆಲ್ಲ ಹುರ್ಕೊತಾ ಇದ್ದೀನಿ. ಈ ಟೊಮೆಟೊ ಚಟ್ನಿ ಎಷ್ಟೊಂದು ಟಿಫನ್ಗಳಿಗೆ, ರೈಸ್ ಬಾತ್ಗಾಗಿರ್ಬೋದು, ದೋಸೆ, ಚಪಾತಿ, ಇಡ್ಲಿ ಎಷ್ಟೊಂದು ಟಿಫನ್ಗಳಿಗೆ ಹೊಂದ್ಕೊಳ್ಳುತ್ತಲ್ವ. ದೋಸೆ ಮಾಡಿದಾಗ ದೋಸೆಗೆ ಬಳಿಬೋದು, ದೋಸೆ ಒಟ್ಟಿಗೆ ತಿನ್ಬೋದು, ಚಪಾತಿಗೆ ತಿನ್ಬೋದು, ಮುದ್ದೆಗೆ ತಿನ್ಬೋದು, ಅನ್ನಕ್ಕೆ ತಿನ್ಬೋದು, ಮತ್ತು ಏನು ಪಲಾವ್ಗೆ ತಿನ್ಬೋದು, ಬಿರಿಯಾನಿಗೆ ತಿನ್ಬೋದು, ಮತ್ತು ಇದಕ್ಕೆ ಟೊಮೆಟೊ ಬಾತ್ಗೆ ತಿನ್ಬೋದು. ಎಷ್ಟೊಂದು ರೆಸಿಪೀಸ್ಗೆ ಇದು ಟೊಮೆಟೊ ಚಟ್ನಿ ಹೊಂದ್ಕೊಳ್ಳುತ್ತಲ್ವ. ಇನ್ನು ನಾನು ಟೊಮೆಟೊ ಚಟ್ನಿಗೆ ಎಲ್ಲ ಹುರಿದಿಟ್ಟು ಅದು ತಣ್ಣಗಾಗಲಿ ರುಬ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಈ ಕಡೆ ರೊಟ್ಟಿ ಮಾಡ್ತಾಯಿದ್ದೀನಿ. ಇನ್ನು ಮೊನ್ನೆ ಊರಿಗೆ ಹೋಗಿದ್ನಲ್ವ, ಈ ರೊಟ್ಟಿ ತಟ್ಟೋ ಪೇಪರು ಊರಲ್ಲೇ ತೊಗೊಂಬಂದ್ಬಿಟ್ಟೆ. ಸೊ ನಾವು ರೊಟ್ಟಿ ತಟ್ಟೋ ಪೇಪರು ಇಲ್ಲಿ ತಂದಿದ್ರೂ ಕೂಡ ಅದು ರೊಟ್ಟಿ ಹೆಂಚಿಗೆ ಹಾಕಿದಾಗ ಬಿಡೋದೇ ಇಲ್ಲ. ಅದಕ್ಕೋಸ್ಕರ ನಾನು ಈ ಪೇಪರ್ನ ತೊಗೊಂಬಂದೆ. ಈ ಪೇಪರ್ ತುಂಬ ಚೆನ್ನಾಗೆ ಇದು ತವ ಮೇಲೆ ಹಾಕಿ ಈ ಥರ ಹಿಂಗೆ ಕೈಯಲ್ಲಿ ಅಮ್ಕಿದ್ರೆ ನೀಟಾಗಿ ಬಿಟ್ಕೊಳ್ಳುತ್ತೆ ಈ ಪೇಪರು. ಅದಕ್ಕೋಸ್ಕರ ಮೊನ್ನೆ ಹೋದಾಗ ಮರೀದೇನೆ ಈ ತಟ್ಟೋ ಪೇಪರ್ನ ಊರಲ್ಲಿ ತೊಗೊಂಬಂದೆ. ಸೊ ಇವಾಗ ನಾನು ಜೋಳದ ರೊಟ್ಟಿ ಎಲ್ಲ ತೆಳ್ಳಗೆ ಚೆನ್ನಾಗಿ ತಟ್ಕೊತಾ ಇದ್ದೀನಿ. ಈ ಥರ ತೆಳ್ಳಗೆ ತಟ್ಟಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಇದ್ದರೆ ಅಷ್ಟೊಂದು ಟೇಸ್ಟ್ ಇರಲ್ಲ, ಮತ್ತು ಮುರ್ಕೊಂಡು ಬೀಳುತ್ತೆ ಅಂತ ಅಂದ್ಬಿಟ್ಟು ತೆಳ್ಳಗೆ ತಟ್ತಾ ಇದ್ದೀನಿ. ತೆಳ್ಳಗೆ ತಟ್ಟಿದ್ರೆ ಮುರ್ಕೊಳ್ಳಲ್ಲ, ದಪ್ಪ ತಟ್ಟಿದ್ರೆ ಮುರ್ಕೊಳ್ಳುತ್ತೆ. ಹಾಗಾಗಿ ಆಗಾಗ ಈ ಥರ ಹೆಲ್ದಿಯಾಗಿರೋಂಥ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಈ ಥರದವೆಲ್ಲ ಸ್ವಲ್ಪ ತರಕಾರಿಗಳು ಕೂಡ ಹಾಕಿರ್ತೀವಲ್ಲ, ಹೆಲ್ತ್ಗೂ ಕೂಡ ಒಳ್ಳೆಯದು ಅಂತ ಅಂದ್ಬಿಟ್ಟು ಆದಷ್ಟು ನಮ್ಮ ಹಿರಿಯರು ಏನು ತಿಂದಿದ್ರು, ಜೋಳ, ಹಾರ್ಕ, ನವಣೆ ಈ ಥರದನ್ನ ತಿಂತಾಯಿದ್ರೆ ಏನು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂಥೇಳಿ ನಾವು ಕೂಡ ನಮ್ಮ ಹಿರಿಯರು ತಿಂದಿದ್ದನ್ನ ಒಂದು ತಿಂಗ್ಳಿಗೆ ಒಂದು ಸಲ. ಮತ್ತು ನಾನು ರಾಗಿ ಒಟ್ಟಿಗೆ ಜೋಳ, ಸಜ್ಜೆ ಮತ್ತು ನವಣೆ ಇವೆಲ್ಲನೂ ಹಾಕಿ ಹಿಟ್ಟು ಮಾಡಿಸಿರ್ತೀನಿ, ಮೆಂತ್ಯಕಾಳು ಇವೆಲ್ಲ ಹಾಕಿ ಹಿಟ್ಟು ಮಾಡಿಸಿರ್ತೀನಿ. ಆದ್ರೂ ಅದು ಒಂದು ಸ್ವಲ್ಪ ಕ್ವಾಂಟಿಟಿ ಹೋಗ್ತಾ ಇರುತ್ತೆ ನಮಗೆ ಮುದ್ದೆ ಒಟ್ಟಿಗೆ. ಇದು ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹೋಗುತ್ತೆ ಅಂಥೇಳಿ ಸೊ ಈ ಥರ ರೊಟ್ಟಿ ಹೆಲ್ದಿಯಾಗಿರೋಂಥ ರೊಟ್ಟಿನ ಮಾಡಿದ್ದೀನಿ. ಇನ್ನು ನಾನು ಶುಕ್ರವಾರ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅವ್ರು ಮಾಡೋಗಿದ್ರು, ನನಗೆ ಒಂದು ಸ್ವಲ್ಪ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗೇ ಎದ್ದಿದ್ದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋಣ ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದೆ. ಆದರೆ ಊರಿಂದ ಬಂದಾಗಿಂದ ಕೆಲಸಗಳು ಜಾಸ್ತಿ ಆಗಿದ್ದರಿಂದ ಎದ್ದೊಳಕ್ಕಾಗಲಿಲ್ಲ. ಮತ್ತು ಈ ಥರ ಬೆಳಗ್ಗೆ ರೊಟ್ಟಿ ಮತ್ತು ಮಧ್ಯಾಹ್ನ ಅಡುಗೆ ಬೇಗ ಮಾಡೋದಿತ್ತು ಅಂತಂದರೆ ಆಗೋದಿಲ್ಲ ಅಂತೇಳಿ ಮುಸ್ಸಂಜೆ ಪೂಜೆನ ಮಾಡ್ಕೊತಾ ಇದ್ದೀನಿ. 12, 12:30 ಅಷ್ಟೊತ್ತಿಗೆ ಅಡುಗೆ ಆಗಬೇಕಾಗಿತ್ತು. ಅದಕ್ಕೆ ಮುಸ್ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ಬದನೆಕಾಯಿ ಸಾಂಬಾರು ಮಾಡಿಟ್ಟು ರೈಸ್ ಮಾಡಿ ಊಟ ಮಾಡಿ, ಅದಾದಮೇಲೆ ಶನಿವಾರ ವಾರಕ್ಕೆ ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಬೇಕಲ್ಲ, ಅದಕ್ಕೋಸ್ಕರ ಮೇಲ್ಗಡೆ ಎಲ್ಲ ಮನೆ ಒರೆಸಿ ಆಮೇಲೆ ಕೆಳಗಡೆ ಬಂದು ಬಟ್ಟೆ ಎಲ್ಲ ಐರನ್ ಕೊಡಬೇಕಾಗಿತ್ತು, ಹೋಗಿ ಕೊಟ್ಟು ಬಂದು ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಇವಾಗ ಮುಸ್ಸಂಜೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ಲಿಗೆಲ್ಲ ದೀಪ ಹಚ್ಚಿ ಹೂವೆಲ್ಲ ಇಟ್ಟು, ಸೊ ಆಮೇಲೆ ಒಳಗಡೆ ಹೋಗಿ ದೇವ್ರಿಗೆಲ್ಲ ಹೂವುಗಳು ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಈ ಥರ ನಾನು ಹೊಸ್ಲಿಗೆ ರಂಗೋಲಿ ಹಾಕ್ಕೊಂಡಿದ್ದೆ. ತುಳಸಿ ಬೃಂದಾವನದ ಹತ್ರ ಚೆನ್ನಾಗಿ ಸಿಂಪಲಾಗಿ ಚೆನ್ನಾಗಿತ್ತು ರಂಗೋಲಿ. ಸೊ ಹೊಸ್ಲಿಗೂ ಅಷ್ಟೇ. ಇನ್ನು ಶನಿವಾರ ಬೆಳಗ್ಗೆ ಬೇಗ ಎದ್ದು ಎಲ್ಲ ರಂಗೋಲಿ ತೆಗೆದು ಪೂಜೆ ಮಾಡಬೇಕಲ್ಲ ಅಂಥೇಳಿ ಸಿಂಪಲಾಗಿ ಹಾಕ್ಕೊಂಡಿದ್ದೆ. ಸೊ ಇನ್ನು ಒಳಗಡೆ ಬಂದು ಇವಾಗ ಪೂಜೆ ಎಲ್ಲ ಆಯಿತು. ಆಮೇಲೆ ಶ್ಲೋಕ ಹೇಳ್ಕೊಳ್ಳೋಣ. ಇನ್ನೇನು ಲಾಸ್ಟ್ ಆಗ್ತಾಯಿತ್ತು ಅಷ್ಟೊತ್ತಿಗೆ ನಾನು ಧೂಪ ಹಚ್ಚಿ ಇಟ್ಟು ಇನ್ನೊಂದು ಸ್ವಲ್ಪ ಇತ್ತಲ್ಲ ಕ್ಲೋಸ್ ಮಾಡಿಬಿಡೋಣ ಅಂಥೇಳಿ ಶ್ಲೋಕ ಹೇಳ್ಕೊತಾ ಇದ್ದೀನಿ. ಇಲ್ಲಿ ಪೆನ್ನು ಮತ್ತು ಬುಕ್ ಯಾಕೆ ಇಟ್ಕೊತೀನಿ ಅಂತಂದರೆ 108 ಸಲ ಹೇಳ್ಕೊಬೇಕಲ್ವ, ಮಿಸ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು 10 10 ಟೈಮ್ಸು ಹೇಳ್ಕೊಳ್ಳೋದು, ಟಿಕ್ ಮಾರ್ಕ್ ಹಾಕ್ಕೊಳ್ಳೋದು, ಆ ಥರ ಮಾಡ್ತೀನಿ. ಸೊ ಇನ್ನು ಪೂಜೆ ಎಲ್ಲ ಆಯಿತು. ಇವಾಗ ಧೂಪ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ದೇವ್ರ ಮನೇಲಿ ಬಾಗಿಲು ಮುಚ್ಚಿಬಿಟ್ರೆ ಆಮೇಲೆ ಒಂದು 10 ನಿಮಿಷ ಬಿಟ್ಟು ಹೋಗಿ ನೋಡಿದ್ರೆ ಆ ಧೂಪದಲ್ಲಿ ದೇವ್ರುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ಬಾಗಿಲು ಮುಚ್ಚಿ ಬಂದೆ. ಆಮೇಲೆ ಹೋಗಿ ಒಂದು 10 ಮಿನಿಟ್ಸು ಆದಮೇಲೆ ಓಪನ್ ಮಾಡಿದೆ. ಸೊ ಆಮೇಲೆ ಫುಲ್ಲು ದೇವ್ರ ಮನೆ ತುಂಬ ಏನು ಹೊಗೆ ಅನ್ನೋದು ಸುತ್ಕೊಂಡಿತ್ತು. ಆಮೇಲೆ ತೊಗೊಂಡೋಗ್ಬಿಟ್ಟು ಇನ್ನು ಬೆಡ್ರೂಮುಗಳು ಈ ಮೇಲಕ್ಕೆ ಧೂಪನ ಎಲ್ಲ ತೋರಿಸ್ಬರೋಣ ಅಂಥೇಳಿ ತೊಗೊಂಡೋದೆ. ಆಮೇಲೆ ಮಧ್ಯಾಹ್ನನೇ ಸಾಂಬಾರು ಮಾಡಿಟ್ಟಿದ್ನಲ್ವ, ಬದನೆಕಾಯಿ ಎಣ್ಗಾಯಿ ಸಾಂಬಾರು, ಅದಕ್ಕೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಒಂದು 3-4 ದಿನದಿಂದ ಮುದ್ದೆ ತಿಂದು ತಿಂದು ಯಾಕೋ ಇಷ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಚಪಾತಿ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈಗ ಚಪಾತಿ ಈ ಸಾಂಬಾರು ಒಳ್ಳೆ ಮಟನ್ ಸಾಂಬಾರು ಥರ ಇರುತ್ತೆ. ಅದಕ್ಕೋಸ್ಕರ ಚಪಾತಿ ಹಿಟ್ಟು ಬೇಗನೆ ಕಲಿಸ್ಬಿಟ್ಟೆ, ಬೇಗ ಅಡುಗೆ ಮಾಡಿಬಿಡೋಣ ಅಂಥೇಳಿ. ಇವರು ನನಗೆ ಇನ್ನೂ ಒಂದು ಸ್ವಲ್ಪ ಹೊಟ್ಟೆ ಹಶ್ವಿಲ್ಲ ಅಂತೇಳಿದ್ರು. ಅದಕ್ಕೆ 8:30 ಹಂಗೆ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಫಸ್ಟು ಹುಡುಗರಿಗೆ ಕೊಟ್ಬಿಡ್ತಾ ಇದ್ದೀನಿ ಊಟ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ. ಹಾಗೆ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಲೈಕ್ ಮಾಡೋದ್ರಿಂದ. ಸೊ ಇಲ್ಲಿಗೆ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ಬ್ಲಾಗಲ್ಲಿ ಸಿಗೋಣ. ಬಾಯ್.